ಹಾಂ ಬ್ರೋ ಹೇಳಿ, ಈಗ K G F one two ಅಲ್ಲಿ ಆ್ಯಕ್ಟಿಂಗ್ ಮಾಡಿದ್ರಿ, ಜೂನಿಯರ್ Rocky bhai ಅಂತ ಹೆಸರು ಪಡ್ಕೊಂಡ್ರಿ. ಅದೇ Rocky bhai ಅವರು ಅವ್ರು ದೊಡ್ಡವರಾಗ್ತಾರೆ. ಆ ದೊಡ್ಡ ವ್ಯಕ್ತಿಯನ್ನು ನೀವು ಮೀಟ್ ಮಾಡಿದ್ರೆ ಎಷ್ಟು ಖುಷಿ ಇರುತ್ತೆ, ಅಂದರೆ ಎಕ್ಸೈಟ್ಮೆಂಟ್ ಇರುತ್ತೆ. ಯಾಕಂದರೆ ಅವ್ರು ಇಡೀ ಈಗ ಪ್ಯಾನ್ ಇಂಡಿಯಾ ಇಂಟರ್ನ್ಯಾಷನಲ್ ಸ್ಟಾರ್ ಆಗಿದ್ದಾರೆ. ಅವರು ಶೂಟಿಂಗ್ ಸೆಟ್ ಬಂದಾಗ ಹೆಂಗೆ ನಿಮ್ಮನ್ನ ಹೆಂಗೆ ಮಾತಾಡಿಸ್ತಾ ಇದ್ರು? ನಿಮ್ಗೆ ಅವ್ರಿಗೆ ಗೊತ್ತಿತ್ತಾ, ಅವ್ರ ಬಗ್ಗೆ ಗೊತ್ತಿತ್ತಾ, ಹೆಂಗೆ ಯಾವ ಥರ?
ಅಂದ್ರೆ ನಾನು ಎಷ್ಟೊಂದ್ ಕಡೆ ಹೇಳಿದೀನಿ, ಆದ್ರೆ ಎಲ್ಲಾರು ಅದು ಇಲ್ಲ ಇವನ್ ಸುಮ್ನೆ ಹೇಳ್ತಾ ಇದ್ದಾನೆ ಅನ್ಕೊಂತಾರೆ.
ಹ್ಞೂ
ನಾನ್ ನಿಜ ಹೇಳ್ತೀನಿ, ನನಗೆ ಟ್ರೈನಿಂಗ್ ಎಲ್ಲ ಮಾಡಿದ್ರು.
ಹ್ಞೂ
ಅದಾದ್ಮೇಲೆ ನನಗ್ ಶೂಟ್ ಸ್ಟಾರ್ಟ್ ಆಗೋ ಒಂದ್ ಸ್ವಲ್ಪ ದಿವಸದ ಮುಂಚೆ ನನಗ್ ಗೊತ್ತಾಗಿದ್ದು Yash ಸರ್ ಹೀರೋ ಆಗಿ ಮಾಡ್ತಾ ಇದಾರೆ, ಅದಕ್ಕೆ ನಾನು ಅವ್ರಿಗೆ ಜೂನಿಯರ್ ಆಗಿ ಮಾಡ್ತಾ ಇದ್ದೀನಿ ಅಂತ ನನಗೆ ಅವಾಗ ಗೊತ್ತಾಗಿದ್ದು.
ಹ್ಞೂ ಅದಕ್ಕೆ ಮುಂಚೆ ಗೊತ್ತಿರಲಿಲ್ಲ.
ಅದಕ್ಕೂ ಮುಂಚೆ ನನಗ್ ಗೊತ್ತೇ ಇರ್ಲಿಲ್ಲ ಯಾರ್ ಹೀರೋ ಏನು ಅಂತ.
ಹ್ಞೂ ಹ್ಞೂ
ಸೊ ಅವಾಗ ಎಲ್ಲಾರು ಅಷ್ಟೇ ನಾರ್ಮಲ್ ಯಾವ ಮೂವಿ ಎಲ್ಲಾ ಮೂವಿ ಹೆಂಗ್ ರಿಲೀಸ್ ಆಗುತ್ತೋ ಸೊ ಅದೇ ತರ ಇತ್ತು ಹೈಪು. ಸೊ ಆಮೇಲೆ ಅಲ್ಲಿ ಫಸ್ಟ್ ಅವ್ರನ್ನ ಮೀಟ್ ಮಾಡಿದ್ದು ಆ, ಆ ಬೀಚ್ ಸೀನ್ ಒಂದ್ ಬರುತ್ತೆ ನೋಡಿ, ಆ ಟೈಮಲ್ಲಿ ಅವ್ರನ್ನ ಮೀಟ್ ಮಾಡಿದ್ದು ಫಸ್ಟ್ ಆನ್ ಸೆಟ್.
ಹಾಂ ಹಾಂ ಹಾಂ
ಅಂದ್ರೆ ಅದು ಹೆಂಗಿತ್ತು ಅಂದ್ರೆ, ನಾನು ಅಲ್ಲಿ ನಿಂತಿದ್ದೀನಿ, ನನ್ ಬ್ಯಾಕ್ ಶಾಟ್ ಇಟ್ಟಿದ್ದಾರೆ, ಆ ಒಂದ್ ವಾಯ್ಸ್ ಬರುತ್ತೆ ಸೈಡ್ ಇಂದ, ಆ, ಚಿನ್ನ ಸ್ವಲ್ಪ ನಿಧಾನಕ್ಕೆ ಹಂಗೆ ಹಿಂದೆ ಬಾಪ, ನಾನು ಅಲ್ಲೇ ನಿಂತ್ಕೋಬೇಕು ಅಂತ.
ಹ್ಞೂ ಓಕೆ ಹಾಂ ಹ್ಞೂ
ನಾನ್ ಇದ್ ಯಾರಿದು ಅಂತ ಹಿಂಗ್ ಈ ಕಡೆ ತಿರುಗ್ ನೋಡಿದಾಗ Yash ಸರ್ ಅವ್ರ ಕಾಫಿ ಗ್ಲಾಸ್ ಇಟ್ಕೊಂಡ್ ನಿಂತಿದ್ದಾರೆ.
ನೋಡಿ ಹಾಂ ಏನು ಏನು ಅನ್ನಿಸ್ತಾ?
ಸೊ ನಾನ್ ಫುಲ್ ಶಾಕ್ ಅಲ್ಲಿ ಇದೀನಿ, ಏನು ರಿಯಾಕ್ಟ್ ಮಾಡಕ್ ಆಗ್ತಿಲ್ಲ.
ಹಾಂ ಹಾಂ
ಆ, ಸರಿ ಅಂದ್ಬಿಟ್ಟು ಹಿಂಗ್ ನೋಡ್ಕೊಂಡೆ ಅವ್ರನ್ನ ಸೈಡಿಗೆ ಬಂದು ನಿಂತ್ಕೊಬಿಟ್ಟಿದೀನಿ ಅಲ್ಲೇ ಸ್ಟಿಲ್ ಆಗ್ಬಿಟ್ಟು.
ಹಾಂ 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 ಹಾಂ
ಆಮೇಲೆ ಅವ್ರು ಕರೆದ್ರು, ಬಾಪ ಈ ಕಡೆ ಸೈಡಿಗೆ ಬಾ, ಸೈಡಿಗೆ ಬಾ, ಸೀನ್ ತೆಗಿಬೇಕು ಅಂದ್ಬಿಟ್ಟು ಅವ್ರ ಆ ಕಡೆ ಕರೆಸ್ಕೊಂಡ್ರು.
ಹಾಂ ಹಾಂ
ಆಮೇಲೆ ಶೂಟ್ ಎಲ್ಲ ಪ್ಯಾಕಪ್ ಆಯ್ತು ಅವತ್ತು.
ಹ್ಞೂ ಹ್ಞೂ
ಅವತ್ ಪ್ಯಾಕಪ್ ಆದ್ಮೇಲೆ ಫಸ್ಟ್ ಹೋ ಫಸ್ಟ್ ಟೈಮ್ ಹೋಗಿ Yash ಸರ್ನ ಕ್ಯಾರವನ್ ಅಲ್ಲಿ ಮೀಟ್ ಮಾಡಿ ಅವ್ರ ಜೊತೆ ಒಂದ್ ಫೋಟೋ ತಗೊಂಡು, ಅವ್ರ ಮುಂಚೆ ಸೀನ್ಸ್ ನೋಡಿದ್ರು ಏನೋ ಗೊತ್ತಿಲ್ಲ ನಂದು, ಅವ್ರು ಹೇಳಿದ್ರು ಇಲ್ಲ ಚಿನ್ನ ಚೆನ್ನಾಗ್ ಬರ್ತಾ ಇದೆ ಆಕ್ಟಿಂಗು, ಇದೇ ತರ ಕಂಟಿನ್ಯೂ ಮಾಡು, ತುಂಬಾ ಚೆನ್ನಾಗ್ ಮಾಡ್ತಾ ಇದೀಯಾ ಅಂತ ಅವರು ಹೇಳಿದ್ರು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಸೊ ಅವ್ರ ಅದ್ ಹೇಳಿದ್ಮೇಲೆ ಇನ್ನ ಮೋಟಿವೇಶನ್ ಸಿಕ್ದಂಗಾಯ್ತು.
ಅಂದರೆ ನಿಮ್ಮ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಚೆನ್ನಾಗಿ ಪಾಸಿಟಿವ್ ಬಂತು.
ಹಾ, ಆ, ಏನಕ್ಕಂದ್ರೆ ನನಗೆ ಅಪ್ಪು ಸರ್ ಆದ್ಮೇಲೆ ನೆಕ್ಸ್ಟ್ ಹೀರೋ ಯಾರ್ ಫೇವ್ರೇಟ್ ಅಂದ್ರೆ ಅದು Yash ಸರ್ ಇದ್ರು.
ಹ್ಞೂ ಹಾಂ ಓಕೆ
ಆ, ಅವ್ರದ್ದು ಸ್ಟಾರ್ಟಿಂಗ್ ಗೂಗ್ಲಿ ಎಲ್ಲ ನೋಡ್ಕೊಂಡ್ ಬಂದಾಗ, ಹಾ, ಸೊ ಅದಕ್ಕೆ ಅವ್ರು ಇಷ್ಟ ಆಗಿದ್ರು.
ಹ್ಞೂ ರಾಜಾ ಹುಲಿ. ಹ್ಞೂ ಹ್ಞೂ
ಆಮೇಲೆ KGF ಅಲ್ಲಿ ಯಾವಾಗ ಅವ್ರ ಜೂನಿಯರ್ ಆಗಿ ಮಾಡ್ತಿದೀನಿ ಅಂತ ಗೊತ್ತಾಯ್ತೋ ಅವಾಗ ಇನ್ನ ಖುಷಿ ಆಯ್ತು ನನಗೆ.
ಹೌದು. ಅಂದರೆ ನಿಮಗೆ Yash ಅವರು ಹೀರೋ ಅಂತ ಗೊತ್ತಿರಲಿಲ್ಲ, ಆದರೂ ನೀವು ಫಿಲಮಿಗೆ ಒಪ್ಕೊಂಡ್ರಿ.
ಹಾ,
ಆಮೇಲೆ ನಿಮ್ಗೆ ಅನ್ನಿಸ್ತು ಅವರು ಶೂಟಿಂಗ್ ಬಂದಾಗ ಗೊತ್ತಾಯಿತು. ಈಗ ನಿಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಬಂದಿದೆ ಅಂದರೆ, ನೀವು ಅವರ ಬಾಲ ನಟರಾಗಿ ಮಾಡಿದ್ದೀರಾ ಅಂದರೆ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ ನೀವು ಫೇಮಸ್ ಆದ್ರಲ್ಲ.
ನಿಜ ನಿಜ ಸರ್.
ಅದು Prasanth neel ಸರಿಂದ ಆಗಲಿ, Yash ಇಂದ Yash ಸರಿಂದ ಆಗಲಿ ನೀವು ಫೇಮಸ್ ಆದ್ರಿ. ಅದ್ರ ಬಗ್ಗೆ ಏನಂತೀರ?
ಅಂದ್ರೆ ನಾನ್ ನಿಜ ಹೇಳ್ತೀನಿ, ಆ ಪಾತ್ರ ನನಗೆ ತುಂಬಾ ಸಪೋರ್ಟ್ ಮಾಡಿದೆ.
ಆ ಪಾತ್ರದ ಬಗ್ಗೆ, ಆ ಪಾತ್ರ ರೋಲ್.
ಏನಕ್ಕಂದ್ರೆ ಅದಾದ್ಮೇಲೆನೆ ನನಗ್ ಬೇರೆ ಕಡೆ ಎಲ್ಲಾ ಚಾನ್ಸಸ್ ಸಿಕ್ಕಿ, ಆಮೇಲೆ ಎಲ್ಲಾ ಕಡೆ ರೆಕಗ್ನೈಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ನನಗೆ ಅವಾಗ.
ಏನಂತ ಕರೀತಾರೆ ಎಲ್ಲ ಕಡೆ?
ಅವಾಗ ಎಲ್ಲಾರು ಜೂನಿಯರ್ Rocky ಜೂನಿಯರ್ Rocky ಅಂತಾನೆ ಕರೆಯೋರು, ಇಲ್ಲ Rocky bhai ಅನ್ನೋರು.
ಹೌದು.
ಸೊ ಹಂಗ್ ಕರಿತಾ ಇದ್ರು. ಸೊ ಇವಾಗ ಹೆಂಗಂದ್ರೆ ಇವಾಗ ಗೊತ್ತಿರುತ್ತೆ ಜನರಿಗೆ, ಅವ್ರು ಮರ್ತಿರ್ತಾರೆ ಇವಾಗ. ಏನಕ್ಕಂದ್ರೆ ಇವಾಗ ಲುಕ್ಸ್ ಎಲ್ಲ ಚೇಂಜ್ ಆಗಿದೆಯಲ್ಲ, ಸೊ ಅದ್ರಿಂದ ಅವ್ರ ತಪ್ಪು ಏನು ಹೇಳಕ್ಕಾಗಲ್ಲ, ಜನರ ತಪ್ಪಲ್ಲ ಅದು.
ಹೌದು ಹೌದು.
ನಾನ್ ಇವಾಗ ಮತ್ತೆ ಇಂಡಸ್ಟ್ರಿಗೆ ಮತ್ತೆ ಬರ್ಬೇಕು ನೆಕ್ಸ್ಟ್ ಫಿಲಮ್ ಇಂದ. ಸೊ ಅವಾಗ ಅಟ್ಲೀಸ್ಟ್ ಅವ್ರು ಮತ್ತೆ ಗುರ್ತಿಡಿಸ್ತಾರೆ ಅಂತ ಅನ್ಕೊಂತೀನಿ.
ಇವಾಗ ಕನ್ನಡ ಇಂಡಸ್ಟ್ರಿ ಅಂದ್ರೆ ಪ್ಯಾನ್ ಇಂಡಿಯಾ ಲೆವೆಲಿಗೆ ಹೋಯಿತು. ತಮಿಳು, ತೆಲುಗು, ಹಿಂದಿ, ಮಲಯಾಳಮಲ್ಲಿ ಅಲ್ಲಿ ಏನಾದ್ರು ನಿಮಗೆ ರೆಕಗ್ನಿಷನ್ ಸಿಗ್ತಾ, ಅಥವಾ ಯಾರಾದ್ರು ಫ್ಯಾನ್ಸ್ ಮೆಸೇಜ್ ಮಾಡಿದ್ರ, ಅಥವಾ ಎಲ್ಲಾರು ಹೋಗುವಾಗ ಯಾರಾದ್ರು ಬೇರೆ ಭಾಷೆಲಿ ಮಾತಾಡ್ತಿದ್ರ, ಆ ಒಂದು ಏನಾದ್ರು ಮೂಮೆಂಟ್ ಇದೆಯಾ?
ಅಂದ್ರೆ ಸೋಷಿಯಲ್ ಮೀಡಿಯಾಲ್ಲಿ ಅದೇ ಮೆಸೇಜಸ್ ಮಾಡ್ತಾ ಇದ್ರು, ಅಂದ್ರೆ ಆಕ್ಟಿಂಗ್ ತುಂಬಾ ಚೆನ್ನಾಗ್ ಬಂದಿದೆ ಬ್ರೋ ನಿಮ್ದು, ತುಂಬಾ ಚೆನ್ನಾಗ್ ಮಾಡಿದೀರಾ ಅಂತ ಎಷ್ಟೊಂದ್ ಜನ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಅದೇ ಎಲ್ಲಾರ್ ಪ್ರೀತಿ ಚೆನ್ನಾಗೇ ಸಿಕ್ತು.
ಓಕೆ
ಮುಂದೆ ನಾನ್ ಯಾವ ಫಿಲಮ್ ಅಲ್ಲಿ ಕಾಣಿಸ್ಕೊಂತೀನೋ ಆ ಫಿಲಮ್ಗೂ ಅವ್ರು ಅಷ್ಟೇ ಪ್ರೀತಿ ಕೊಡ್ಬೇಕು ಅಂತ ಕೇಳ್ತೀನಿ.
ಹ್ಞೂ
ಆಮೇಲೆ ನಂದ್ ಹೆಂಗಿದೆ ಅಂದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ತೆಲುಗುಲ್ ಒಂದ್ ಮೂವಿ ಮಾಡಿದೆ. ಸೊ ಅದಾದ್ಮೇಲೆ ಸೊ ತೆಲುಗುಲಿ ಗೇಮ್ ಆನ್ ಅಂತ ಒಂದ್ ಮೂವಿ ಬಂತು, ಆ ದಯಾನಂದ್ ಅವ್ರ ಡೈರೆಕ್ಷನ್ ಅಲ್ಲಿ.
ಓಕೆ ಹಾಂ ಓಕೆ ಓಕೆ
ಸೊ ಅವ್ರ ಮೂವಿಲಿ ಜೂನಿಯರ್ ಹೀರೋ ಆಗಿ ನಾನ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಮಾಡಿರೋದಂದ್ರೆ ಇವಾಗ ಸದ್ಯಕ್ಕೆ ಅದೊಂದು ತೆಲುಗುಲಿ.
ಅಂದರೆ ಅದು ತೆಲುಗುಲಿ ಅಂದರೆ ಈಗ ರೀಸೆಂಟಾಗ ಎಷ್ಟು ಎಷ್ಟು
ಅಂದ್ರೆ ಒನ್ ಲಾಸ್ಟ್ ಇಯರ್ ರಿಲೀಸ್ ಆಗಿದ್ ಮೂವಿ ಅದು.
ಹಾಂ, ಓಕೆ ಓಕೆ.
ಹಾ.
ಅಂದರೆ ತೆಲುಗುಲಿ ಆ್ಯಕ್ಟ್ ಮಾಡಿದ್ದೀರಾ, ಈಗ ಕನ್ನಡದಲ್ಲಿ ಎರಡು ಫಿಲಮ್ ಮಾಡಿದ್ದೀರಾ, ಕೆ ಜಿ ಎಫ್ ಒನ್ ಮತ್ತು ಕೆ ಜಿ ಎಫ್.
ಹ್ಮ್ ಹ್ಮ್
ಓಕೆ. ನಾನು ಹೇಳೋದು ಇವಾಗ ಒಬ್ಬ ಹೀರೋನ ನಾವು ಹೀರೋ ಆಗಿ ನೋಡಿರ್ತೀವಿ, ಅವ್ನ ಚೈಲ್ಡ್ಹುಡ್ ಡೇಸ್ ನೋಡೋದು ತುಂಬ ಖುಷಿ.
ಹಾ.
ಆ ನಿಮ್ಮ ಒಂದು ಚೈಲ್ಡ್ಹುಡ್ ಡೇಸ್ ಇದೆಯಲ್ಲ, ಅದಕ್ಕೂ Yash ಅವ್ರಿಗೂ ಮ್ಯಾಚ್ ಆಗಿದೆ.
ಹ್ಮ್.
ಈ ಮ್ಯಾಚ್ ಯಾಕೆ ತಂದಿದ್ದು ಅಂದರೆ ಅದೇ Prasanth neel ಸರ್. ಇಬ್ಬರು ಸೇಮ್, ನೀವು ಹೆಂಗೆ ಚೈಲ್ಡ್ಹುಡ್ ಇದ್ದೀರೋ ಅದೇ ಥರನೇ ಅವ್ರು ಕಾಣಿಸ್ತಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀವಿ?
ಅಂದ್ರೆ ನಿಜ ನಾನು ಅದೇ ಹೇಳ್ತಾ ಇದೀನಲ್ಲ, ನನಗೆ ಪ್ರಶಾಂತ್ ಸರ್ ಅವ್ರ ಥಾಟ್ಸ್, ಅವ್ರ ಥಿಂಕಿಂಗ್ಸು ನಿಜ ತುಂಬಾನೇ ಖುಷಿ ಆಯ್ತು. ಅವ್ರು ಯಾವ ತರ ವಿಜುವಲೈಸ್ ಮಾಡ್ಕೊಂತಾರೆ ಅಂದ್ರೆ.
ಅಂದರೆ ಅವ್ರು ಯಾವತ್ತಾದ್ರು ನಿಮಗೆ ಕೋಪ ಬಂದಾಗ ಏನಾದ್ರು ಬೈದಿದ್ದು ಏನಾದ್ರು ಇದೆಯಾ ಶೂಟಿಂಗ್ ಟೈಮಲ್ಲಿ?
ಇಲ್ಲ ಸರ್, ಅದೊಂದ್ ನಾನೊಬ್ಬ ಬೈಸ್ಕೊಂಡಿಲ್ಲ ಅವ್ರ ಹತ್ರ, ಅವ್ರ ಹತ್ರ ನಾನ್ ಬೈಸ್ಕೊಂಡಿಲ್ಲ.
ಹೌದಾ?
ಆದ್ರೆ ಶೂಟಿಂಗ್ ಟೈಮಲ್ಲಿ ಅವ್ರು ಸೀರಿಯಸ್ ಆಗಿದ್ದಾಗ ನಾನು ಅಲ್ಲಿ ಶೂಟಿಂಗ್ ಟೈಮಲ್ಲಿ ಅಲ್ಲಿ ಸೀರಿಯಸ್ ಆಗಿರ್ತೀನಿ.
ಓಕೆ
ಅದ್ ಬಿಟ್ರೆ ನನ್ ಸೀನ್ ಮುಗಿತಿದ್ದಂಗೆ ನಾನು ಅಲ್ಲೇ ಆಟ ಆಡ್ಕೊಂಡು ಇದ್ಬಿಡ್ತೀನಿ ಎಲ್ಲಾರ್ ಜೊತೆ.
ಓಕೆ ಓಕೆ ಓಕೆ
ಸೊ ಹಂಗಾಗಿ ಅವಾಗ ಚಿಕ್ಕ ಹುಡ್ಗ ಆಗಿದ್ನಲ್ಲ, ಸೊ ಅವಾಗ ಏನು ಬೈದಿಲ್ಲ ಅವರು.
ಹ್ಞೂ ಹ್ಞೂ Okay okay.
ಹಾ.